ನನ್ನ ನಾದಿನಿ ತನ್ನ ಅತ್ತೆ ಮಾವನನ್ನು ವೃದ್ಧಾಶ್ರಮಕ್ಕೆ ಕಳಿಸುವ ತನಕ ನಾನು ಅಲ್ಲಿಗೆ ಬರಲ್ಲ ಎಂದು ತವರು ಮನೆಗೆ ಬಂದ ನನ್ನ ನಾದಿನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅವಳ ತಪ್ಪು ಅವಳೇ ಅರ್ಥ ಮಾಡಿಕೊಂಡು ಗಂಡನ ಮನೆಗೆ ವಾಪಸ್ಸು ಹೋಗುವಂತೆ ಮಾಡಿದ ನನ್ನ ಅತ್ತೆ. ನಾನು ಉಷಾ. ನನ್ನ ನಾದಿನಿಯ ಮಾವನ ಹೆಸರು ಗೋಪಯ್ಯ ಮತ್ತು ಅತ್ತೆ ರಾಧಮ್ಮ. ಇವರಿಗೆ ಒಬ್ಬನೇ ಮಗ, ಅವನ ಹೆಸರು ಕಮಲೇಶ್. ಇವನೇ ನನ್ನ ನಾದಿನಿಯ ಗಂಡ. ಕಮಲೇಶ್ ತಂದೆ ತಾಯಿ ಮಗನನ್ನು ತುಂಬ ಚೆನ್ನಾಗಿ ಓದಿಸಿ ವಿದ್ಯಾವಂತನನ್ನಾಗಿ ಮಾಡಿದ್ದರು. ಕಮಲೇಶ್ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ಒಳ್ಳೆಯ ಸಂಬಳನೂ ಬರ್ತಿತ್ತು. ಗೋಪಯ್ಯ ಮತ್ತು ರಾಧಮ್ಮ ಇಬ್ಬರು ಅವರ ಹೊಲದಲ್ಲಿ ವ್ಯವಸಾಯ ಮಾಡುತ್ತಿದ್ದರು. ಗೋಪಯ್ಯನಿಗೆ ಆರೋಗ್ಯ ಅಷ್ಟು ಸರಿ ಇರಲಿಲ್ಲ. ಆದರೂ ಕೂಡ ಮಗನನ್ನು ಚೆನ್ನಾಗಿ ಓದಿಸಬೇಕೆಂದು ತುಂಬ ಕಷ್ಟಪಟ್ಟು ದುಡಿತಿದ್ರು. ಈಗ ಮಗನಿಗೆ ಒಳ್ಳೆಯ ಕೆಲಸ ಇದೆ, ಕೈ ತುಂಬ ಸಂಬಳನೂ ಬರ್ತಾ ಇದೆ. ಆದ್ದರಿಂದ ಕಮಲೇಶ್ ಹೇಳಿದ, ಅಪ್ಪ, ನೀವು ಅಮ್ಮ ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾಕು, ಇನ್ನಾದರೂ ಸ್ವಲ್ಪ ಆರಾಮಾಗಿ ಇರಿ ಎಂದನು. ಡಾಕ್ಟರ್ ಕೂಡ ರಾಮಯ್ಯನಿಗೆ ಹೇಳಿದ್ದರು, ನಿಮಗೆ ಮೊದಲೇ ರಕ್ತನಾಳಗಳು ಊದಿಕೊಂಡಿರುವ ಸಮಸ್ಯೆ ಇದೆ, ನೀವು ಹೆಚ್ಚು ಹೊತ್ತು ನಿಂತುಕೊಂಡು ವ್ಯವಸಾಯ ಮಾಡಲು ಸಾಧ್ಯವಿಲ್ಲ. ಆದರೂ ಸ್ವಲ್ಪ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದು ಹೇಳಿದ್ದರು. ಆಗ ಬೇರೆ ದಾರಿ ಇಲ್ಲದೆ ಗೋಪಯ್ಯನವರು ಹೊಲವನ್ನು ಬೇರೆಯವರಿಗೆ ಭೋಗ್ಯಕ್ಕೆ ಕೊಟ್ಟು ಇವರು ಸ್ವಲ್ಪ ವಿಶ್ರಾಂತಿಯಲ್ಲಿದ್ದರು. ಆದರೆ ರಾಧಮ್ಮನಿಗೆ ಸುಮ್ಮನೆ ಕುಳಿತುಕೊಂಡು ಇರುವ ಅಭ್ಯಾಸ ಇರಲಿಲ್ಲ. ಅವರು ಕೋಳಿ, ಹಸು, ಕರುಗಳನ್ನು ನೋಡಿಕೊಂಡು ಅವುಗಳಿಗೆ ಮೇವುಗಳನ್ನು ಕೊಟ್ಟು ಅದರ ಜೊತೆಗೆ ಮನೆಯ ಕೆಲಸವನ್ನು ಮಾಡುತ್ತಿದ್ದಳು. ಅದರಲ್ಲಿ ಅವಳಿಗೆ ವಿಶ್ರಾಂತಿ ಇರಲಿಲ್ಲ. ಇದನ್ನೆಲ್ಲ ಗಮನಿಸುತ್ತಿದ್ದ ಕಮಲೇಶ್ ಅಮ್ಮ ತುಂಬ ಕಷ್ಟಪಡ್ತಿದ್ದಾರೆ ಅಂತ ಆಗಾಗ ಕೆಲಸದಲ್ಲಿ ಸಹಾಯ ಮಾಡ್ತಿದ್ದ. ಒಂದು ದಿನ ರಾಧಮ್ಮ ಮತ್ತು ಗೋಪಯ್ಯ ಇಬ್ಬರು ಕಮಲೇಶ್ಗೆ ಮದುವೆ ಮಾಡೋಣ ಎಂದು ತೀರ್ಮಾನಿಸಿ ಅವನ ಬಳಿ ಅದರ ಬಗ್ಗೆ ಮಾತನಾಡಿದರು. ಆಗ ಕಮಲೇಶ್, ನೀವು ಹೇಗೆ ಹೇಳ್ತೀರೋ ಹಾಗೆ ಅಮ್ಮ ಅಂತ ಹೇಳಿ ಹೆಣ್ಣು ನೋಡೋದಕ್ಕೆ ಒಪ್ಪಿಗೆ ಕೊಟ್ಟ. ಆಗ ಗೋಪಯ್ಯನವರು ಕಮಲೇಶ್ನನ್ನು ಕೇಳಿದರು, ನಿನಗೆ ಯಾವ ರೀತಿಯ ಹುಡುಗಿ ಇಷ್ಟ ಆಗ್ತಾಳಪ್ಪ, ಅಂದರೆ ನಿಂತರ ಕೆಲಸದಲ್ಲಿ ಇರಬೇಕಾ, ಇಲ್ಲ ಮನೆಯಲ್ಲಿ ಇದ್ರೂ ಪರವಾಗಿಲ್ವಾ ಅಂತ ಕೇಳಿದರು. ಅದಕ್ಕೆ ಕಮಲೇಶ್, ಹಾಗೆಲ್ಲ ಏನೂ ಇಲ್ಲಪ್ಪ, ನಾನು ಅವಳನ್ನು ಹಾಗೆ ಇರು ಹೀಗೆ ಇರು ಅಂತ ಹೇಳಲ್ಲ. ಅವಳಿಗೆ ಇಷ್ಟ ಇದ್ದರೆ ಕೆಲಸಕ್ಕೆ ಹೋಗಲಿ, ಇಲ್ಲ ಅಂದರೆ ಮನೆಯಲ್ಲೇ ಇರಲಿ. ಒಟ್ಟಿನಲ್ಲಿ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವಂತಹ ಹುಡುಗಿನ ನೋಡಿದರೆ ಸಾಕು ಅಂದ. ಅದಕ್ಕೆ ರಾಧಮ್ಮ, ಮಗ, ಯಾರ ಹಣೆ ಬರಹದಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ ಅಂದರೂ ಪರವಾಗಿಲ್ಲ, ನಿನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಹುಡುಗಿ ಬಂದರೆ ಸಾಕು ಅಂದಳು. ನಂತರ ಕಮಲೇಶ್ಗೆ ಹುಡುಗಿಯನ್ನು ಹುಡುಕಲು ಶುರು ಮಾಡಿದರು. ಅಂತೂ ಕೊನೆಗೆ ಒಂದು ಸಂಬಂಧ ಫಿಕ್ಸ್ ಆಯಿತು. ಹುಡುಗಿಯ ಹೆಸರು ಸ್ಪಂದನ. ಈ ಸಂಬಂಧ ಎರಡೂ ಕುಟುಂಬದವರಿಗೂ ಇಷ್ಟವಾಯಿತು. ಎರಡೂ ಮನೆಯವರು ಸೇರಿ ಮದುವೆಯ ದಿನ ನಿಶ್ಚಯ ಮಾಡಿದರು. ಇನ್ನು ಮದುವೆಗೆ ಒಂದು ತಿಂಗಳು ಬಾಕಿ ಇತ್ತು. ಹೀಗೆ ಒಂದು ದಿನ ರಾಧಮ್ಮ ಕೆಲಸ ಮಾಡುತ್ತಿರುವಾಗ ಕಮಲೇಶ್ ಅಮ್ಮನ ಬಳಿ ಹೋಗಿ ಅಮ್ಮನಿಗೆ ಸಹಾಯ ಮಾಡುತ್ತಾ ಹೇಳಿದನು, ನಿನಗೆ ಎಷ್ಟೊಂದು ಕೆಲಸ ಇರುತ್ತೆ ಅಲ್ವಾ ಅಮ್ಮ, ನನಗೋಸ್ಕರ ನೀನು ಎಷ್ಟೊಂದು ಕೆಲಸ ಮಾಡ್ತೀಯ.
ಆದರೂ ನಿನಗೆ ಕಷ್ಟ ಅನಿಸೋದೇ ಇಲ್ಲ. ಎಲ್ಲ ತಾಯಂದರು ಹೀಗೇನೆ ಅಲ್ವಾ? ಮಕ್ಕಳಿಗೋಸ್ಕರ ಎಷ್ಟು ಕೆಲಸ ಬೇಕಾದರೂ ಮಾಡ್ತಾರೆ. ನಿಜವಾಗ್ಲೂ ಎಲ್ಲ ಅಮ್ಮಂದಿರು ಗ್ರೇಟ್ ಅಮ್ಮ. ಆದರೆ ನಿನಗೆ ಈ ಕಷ್ಟ ಎಲ್ಲ ಸ್ವಲ್ಪ ದಿನ ಮಾತ್ರ ಅಮ್ಮ. ಯಾಕಂದರೆ ಇನ್ನು ಸ್ವಲ್ಪ ದಿನದಲ್ಲೇ ನಿನಗೆ ಸೊಸೆ ಬರ್ತಿದ್ದಾಳೆ. ಅವಳು ಕೂಡ ನಿನ್ನ ಕೆಲಸದಲ್ಲಿ ಸಹಾಯ ಮಾಡ್ತಾಳೆ. ಆಗ ನೀನು ಸ್ವಲ್ಪ ವಿಶ್ರಾಂತಿ ತಗೋಬಹುದು ಅಂತ ಹೇಳ್ತಾನೆ. ಆಗ ರಾಧಮ್ಮ ನಗುತ್ತಾ, ಸರಿ ಸರಿ, ಹಾಗೇ ಆಗಲಿ ಬಿಡು. ನನಗೂ ಹೆಣ್ಣು ಮಕ್ಕಳು ಅಂದರೆ ತುಂಬ ಇಷ್ಟ. ನನಗೆ ಹೇಗಿದ್ದರೂ ಹೆಣ್ಣು ಮಕ್ಕಳಿಲ್ಲ, ಆ ಚಿಂತೆನೂ ನನಗೆ ದೂರ ಆಗುತ್ತೆ. ನನ್ನ ಸೊಸೆನೇ ನನಗೆ ಮಗಳಾಗಿ ಇರ್ತಾಳೆ ಅಂತ ಹೇಳ್ತಾರೆ. ಹೀಗೆ ದಿನಗಳು ಕಳೀತಾ ಮದುವೆ ದಿನಾನೂ ಹತ್ತಿರಕ್ಕೆ ಬಂದೇ ಬಿಟ್ಟಿತ್ತು. ಮದುವೆಯನ್ನು ಎರಡೂ ಕುಟುಂಬದವರು ತುಂಬ ಸಂತೋಷ ಸಡಗರದಿಂದ ಮಾಡಿದರು. ಇಲ್ಲಿಯವರೆಗೂ ಎಲ್ಲವೂ ಚೆನ್ನಾಗಿಯೇ ಇತ್ತು. ರಮ್ಯಾ ಅತ್ತೆ ಮನೆಗೆ ಬಂದು ಒಂದು ತಿಂಗಳಾದರೂ ಏನು ಕೆಲಸನೂ ಮುಟ್ಟುತ್ತಿರಲಿಲ್ಲ. ಸೊಸೆ ಹೊಸದಾಗಿ ಬಂದಿದ್ದಾಳೆ, ಅವಳು ಇಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳಲು ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ಅವಳಿಗೆ ಏನು ಕೆಲಸ ಹೇಳುತ್ತಿರಲಿಲ್ಲ. ಇನ್ನು ಸ್ಪಂದನ ಇಲ್ಲಿ ಈಗ ಅಡ್ಜಸ್ಟ್ ಆಗ್ತಾ ಇದ್ದಾಳೆ, ಇನ್ನು ಸ್ವಲ್ಪ ದಿನ ಆದಮೇಲೆ ಅವಳೇ ಎಲ್ಲ ಕೆಲಸ ಮಾಡ್ತಾಳೆ ಅಂತ ಸುಮ್ಮನಾದರು. ಆದರೆ ಸ್ಪಂದನ ದಿನೇ ದಿನೇ ತುಂಬ ಸೋಮಾರಿಯಾಗಿದ್ಲು. ಇತ್ತೀಚೆಗಂತೂ ತಿಂದ ತಟ್ಟೆ ಸಹ ಎತ್ತಿಡುತ್ತಿರಲಿಲ್ಲ. ಯಾವಾಗಲೂ ತಿನ್ನೋದು, ಟಿವಿ ನೋಡೋದು, ಮೊಬೈಲ್ ನೋಡೋದು, ಮಲಗೋದು ಇಷ್ಟೇ ಸ್ಪಂದನ ಮಾಡುತ್ತಿದ್ದ ಕೆಲಸ. ಮನೆ ಕೆಲಸ ಹೋಗಲಿ, ಅವಳ ಕೆಲಸನಾದರೂ ಅವಳು ಮಾಡ್ಕೋತಾಳೆ ಅಂದರೆ ಅದು ಇಲ್ಲ. ಅದರಲ್ಲೂ ಅವಳು ಈ ಸಾರು ತಿನ್ನಲ್ಲ, ಆ ಅಡುಗೆ ತಿನ್ನಲ್ಲ ಅಂತ ಬೇರೆ ಅಡುಗೆ ಮಾಡೋದಿಕ್ಕೆ ಹೇಳ್ತಿದ್ಲು. ರಾಧಮ್ಮ ಏನೂ ಮಾತನಾಡದೆ ಸರಿ ಅಂತ ಅವರಿಗೊಂದು ಅಡುಗೆ ಮಾಡಿಕೊಂಡು ಸ್ಪಂದನಾಗೆ ಕೇಳಿದ ಅಡುಗೆ ಮಾಡಿಕೊಡುತ್ತಿದ್ದರು. ಇದನ್ನೆಲ್ಲ ಗಮನಿಸುತ್ತಿದ್ದ ಕಮಲೇಶ್ ಹೇಳಿದ, ಅಮ್ಮ ಒಬ್ಬರೇ ಎಷ್ಟು ಕಷ್ಟಪಡ್ತಿದ್ದಾರೆ, ನೀನು ಇಲ್ಲಿ ಸುಮ್ಮನೆ ಕೂತ್ಕೊಳ್ಳೋ ಬದಲು ಅಲ್ಲಿ ಅಮ್ಮನಿಗೆ ಸ್ವಲ್ಪ ಸಹಾಯನಾದರೂ ಮಾಡಬಹುದು ಅಲ್ವಾ? ಅದಕ್ಕೆ ರಮ್ಯಾ, ನನಗೆ ಈ ಕೆಲಸಗಳೆಲ್ಲ ಮಾಡಿ ಅಭ್ಯಾಸ ಇಲ್ಲ, ನಾನು ಯಾವತ್ತೂ ನಮ್ಮ ತವರು ಮನೆಯಲ್ಲಿ ಕೂಡ ಈ ಕೆಲಸ ಮಾಡಿಲ್ಲ ಅಂತ ಹೇಳಿದ್ಲು. ಆಗ ಕಮಲೇಶ, ಅಮ್ಮನ ಮನೆ ಬೇರೆ, ಅತ್ತೆ ಮನೆ ಬೇರೆ, ಅಲ್ಲಿ ಇದ್ದ ಹಾಗೆ ಇಲ್ಲಿ ಇರಬೇಕು ಅಂದರೆ ಆಗುತ್ತಾ ಹೇಳು? ನಿನಗೆ ಮಾಡೋಕ್ಕೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಅಮ್ಮನ್ನ ಕೇಳು, ಅಮ್ಮ ಎಲ್ಲ ಹೇಳಿಕೊಡ್ತಾರೆ ಅಂತ ಹೇಳಿದಾಗ ಸ್ಪಂದನ, ನಾನು ಈ ಥರ ಕೆಲಸಗಳನ್ನೆಲ್ಲ ಮಾಡಲ್ಲ, ನನಗೆ ಮಾಡೋದಕ್ಕೆ ಇಷ್ಟನೂ ಇಲ್ಲ ಅಂತ ಹೇಳಿದ್ಲು. ಕಮಲೇಶ್ ಕೋಪಗೊಂಡು, ನಿನಗೆ ನಮ್ಮ ಮನೆ ಕೆಲಸ ಮಾಡು ಅಂತ ಹೇಳ್ತಾ ಇಲ್ಲ, ನಿನ್ನ ಕೆಲಸ ಆದರೂ ನೀನು ಮಾಡ್ಕೋ, ಅಮ್ಮಂಗೆ ಸ್ವಲ್ಪ ಕೆಲಸನಾದರೂ ಕಡಿಮೆ ಆಗುತ್ತೆ ಅಲ್ವಾ ಅಂತ ಹೇಳ್ತಾ ಇಬ್ಬರ ನಡುವೆ ಮಾತು ಜೋರಾಗಿ ಜಗಳಕ್ಕೆ ತಿರುಗಿತು. ರಾಧಮ್ಮ ಹೊರಗಡೆ ಕೆಲಸ ಮಾಡ್ತಾ ಇದ್ರು. ಇವರು ಕೂಗಾಡುತ್ತಿದ್ದನ್ನು ಕೇಳಿಸಿಕೊಂಡು ಮನೆ ಒಳಗಡೆ ಬಂದು ನೋಡಿದಾಗ ಇಬ್ಬರು ಜೋರಾಗಿ ಜಗಳ ಮಾಡುತ್ತಿದ್ದರು. ಅದನ್ನು ನೋಡಿದ ರಾಧಮ್ಮ, ಯಾಕೆ, ಏನಾಯಿತು, ನೀವಿಬ್ಬರು ಇಷ್ಟೊಂದು ಜೋರಾಗಿ ಜಗಳ ಮಾಡ್ತಾ ಇದ್ದೀರಾ? ನೀವು ಕೂಗಾಡ್ತಿರೋದು ಹೊರಗಡೆ ಜನಗಳು ಕೇಳಿಸಿಕೊಂಡು ಅಕ್ಕಪಕ್ಕದ ಮನೆಯವರು ನಮ್ಮ ಮನೆಯ ಕಡೆ ಇಣುಕಿ ನೋಡುತ್ತಿದ್ದಾರೆ. ನೀವು ಈ ರೀತಿ ಜಗಳ ಮಾಡುವಂಥದ್ದು ಏನಾಯಿತು ಅಂತ ಕೇಳಿದಾಗ ಅದಕ್ಕೆ ಸ್ಪಂದನ, ಎಲ್ಲ ನಿಮ್ಮಿಂದ ಆಗ್ತಾ ಇರೋದು ಅಂತ ಹೇಳಿದ್ಲು. ಇದನ್ನು ಕೇಳಿದ ರಾಧಮ್ಮ, ಏನು, ನೀವು ನನ್ನಿಂದ ಜಗಳ ಮಾಡ್ತಿದ್ದೀರಾ? ಅಂತ ತಪ್ಪು ನಾನೇನು ಮಾಡಿದೆ ಅಂತ ಕೇಳಿದ್ರು. ಆಗ ಸ್ಪಂದನ, ಇಲ್ಲ ಸಲ್ಲದ ದೂರುಗಳನ್ನೆಲ್ಲ ನನ್ನ ಮೇಲೆ ನಿಮ್ಮ ಮಗನಿಗೆ ಹೇಳಿ ಜಗಳಕ್ಕೆ ಕಳಿಸಿದ್ದೀರಾ ಎಂದಳು.
ಆಗ ರಾಧಮ್ಮ, ಅಯ್ಯೋ ದೇವ್ರೆ, ನಾನು ಈ ರೀತಿ ತಪ್ಪು ಎಂದೂ ಮಾಡಿದವಳಲ್ಲ. ನಾನು ನಿನ್ನ ಸೊಸೆ ಥರ ಯಾವತ್ತೂ ನೋಡಿಲ್ಲ. ನನ್ನ ಮಗಳಂತಾನೆ ನಿನ್ನನ್ನು ನೋಡ್ತಿದ್ದೀನಿ. ಹೌದೌದು, ಹೇಳೋದೆಲ್ಲ ಹೇಳಿ ಈಗ ನಾಟಕ ಮಾಡ್ತೀರಾ? ಈ ಮಾತು ಕೇಳಿಸಿಕೊಂಡ ಕಮಲೇಶ್ಗೆ ತುಂಬ ಕೋಪ ಬಂತು. ಆಗ ಅವನು, ನಮ್ಮ ಅಮ್ಮನಿಗೆ ನಾಟಕ ಮಾಡೋದು, ಸುಳ್ಳು ಹೇಳೋದು ಇವೆಲ್ಲ ಬರಲ್ಲ. ಒಂದು ವೇಳೆ ಅವೆಲ್ಲ ನನ್ನಮ್ಮನಿಗೆ ಬಂದಿದ್ರೆ ನೀನು ಈಗ ಈ ಮನೆಯಲ್ಲಿ ಇರ್ತಾ ಇರಲಿಲ್ಲ. ನೀನು ಏನು ಕೇಳಿದ್ರು ಏನು ಮಾಡಿಲ್ಲ ಅಂದರೂ ಅಮ್ಮ ನಿನ್ನನ್ನು ಯಾವತ್ತಾದರೂ ಒಂದು ಮಾತು ಅಂದಿದ್ದಾರಾ? ನನ್ನ ಸೊಸೆ ಬರ್ತಾಳೆ, ಅವಳ ಜೊತೆ ಸಂತೋಷವಾಗಿ ನಗ್ತಾ ಮಾತಾಡ್ತಾ ಇರಬಹುದು ಅಂತ ಹತ್ತಾರು ಆಸೆಗಳನ್ನು ಇಟ್ಟುಕೊಂಡಿದ್ರು. ಆದರೆ ನೀನು ಆ ಆಸೆಗಳನ್ನೆಲ್ಲ ನುಚ್ಚುನೂರು ಮಾಡಿಬಿಟ್ಟೆ. ನೀನು ಯಾವತ್ತಾದರೂ ಅಮ್ಮನ ಜೊತೆ ನಗ್ನಗ್ತಾ ಸಂತೋಷವಾಗಿ ಮಾತಾಡಿದ್ಯಾ? ಯಾವಾಗ ನೋಡಿದ್ರೂ ಮೊಬೈಲು, TV ಅಂತ ಅದ್ರ ಮುಂದೆ ಕುಂತಿರ್ತೀಯ ಅಂತ ಹೇಳಿದಾಗ ಸ್ಪಂದನ ತುಂಬ ಕೋಪದಿಂದ, ಹೌದು, ಎಲ್ಲ ನಂದೇ ತಪ್ಪು, ನಾನು ಬೇರೆ ಮನೆಯಿಂದ ಬಂದಿದ್ದೇನೆ ಅಂತ ತಾನೇ ಹೇಳ್ತಿದ್ದೀರಾ ಎಂದು ಜಗಳ ಶುರು ಮಾಡಿದಳು. ಆಗ ರಾಧಮ್ಮ, ಹೀಗೆ ಇದ್ದರೆ ಈ ಜಗಳ ದೊಡ್ಡದಾಗುತ್ತೆ ಅಂತ ಕಮಲೇಶ್ನನ್ನೇ ಬೈಯುತ್ತಿದ್ದರು. ಯಾಕೋ ಈ ರೀತಿ ಮಾಡ್ತಾ ಇದ್ದೀಯಾ, ಸ್ಪಂದನ ಇನ್ನೂ ಚಿಕ್ಕವಳು ಬಿಡು ಎಂದು ಮಗನನ್ನು ಬಾಯಿ ಮುಚ್ಚಿಸಿ ಜಗಳನ ಅಲ್ಲಿಗೆ ನಿಲ್ಲಿಸಿದ್ರು. ಒಂದು ದಿನ ಸ್ಪಂದನ ಇದ್ದಕ್ಕಿದ್ದಂತೆ ಮನೆಯಲ್ಲಿ ತಲೆ ತಿರುಗಿ ಬಿದ್ದು ಬಿಟ್ಟಳು. ಅದನ್ನು ನೋಡಿದ ರಾಧಮ್ಮ ಮತ್ತು ಗೋಪಯ್ಯ ತಕ್ಷಣವೇ ಸ್ಪಂದನಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಡಾಕ್ಟರ್ ಅವಳನ್ನು ಚೆಕಪ್ ಮಾಡಿ ಕೆಲವು ಔಷಧಿಗಳನ್ನು ಬರೆದುಕೊಟ್ಟು, ನಿಮ್ಮ ಸೊಸೆ ಈಗ ಪ್ರೆಗ್ನೆಂಟ್ ಆಗಿದ್ದಾರೆ ಎಂದು ಹೇಳಿದರು. ಈ ಮಾತು ಕೇಳಿ ರಾಧಮ್ಮ ಮತ್ತು ಗೋಪಯ್ಯ ತುಂಬ ಸಂತೋಷಪಟ್ಟರು. ತಕ್ಷಣ ಈ ವಿಷಯವನ್ನು ಮಗನಿಗೆ ಫೋನ್ ಮಾಡಿ ತಿಳಿಸಿದರು. ಸಾಯಂಕಾಲ ಬರುವಾಗ ಸ್ವೀಟ್ಸ್, ಹಣ್ಣುಗಳನ್ನು ಎಲ್ಲನೂ ತೆಗೆದುಕೊಂಡು ಬಾ ಅಂತ ಹೇಳಿದರು. ಸಾಯಂಕಾಲ ಕಮಲೇಶ್ ಎಲ್ಲವನ್ನೂ ತೆಗೆದುಕೊಂಡು ಮನೆಗೆ ಬಂದ. ಆಗ ರಾಧಮ್ಮ ಹೇಳಿದರು, ಈಗ ಸ್ಪಂದನ ಪ್ರೆಗ್ನೆಂಟ್, ಅವಳನ್ನು ಇನ್ನೂ ಚೆನ್ನಾಗಿ ನೋಡಿಕೊಳ್ಳಬೇಕು. ಸ್ಪಂದನ ಏನೇ ಅಂದರೂ ನೀನು ಅವಳ ಜೊತೆ ಜಗಳ ಮಾಡಬೇಡ. ಈಗ ಸ್ಪಂದನ ಎಷ್ಟು ಸಂತೋಷವಾಗಿ ಇರುತ್ತಾಳೋ ಮಗು ಅಷ್ಟು ಆರೋಗ್ಯವಾಗಿರುತ್ತದೆ ಎಂದು ಹೇಳಿದರು. ಅದಕ್ಕೆ ಕಮಲೇಶ್ ಕೂಡ ಸರಿ ಅಮ್ಮ ಆಯಿತು ಎಂದು ಸುಮ್ಮನಾದ. ಸ್ಪಂದನ ಮುಂಚೆ ಹೇಗಿದ್ಲೋ ಈಗಲೂ ಹಾಗೇ ಇದ್ಲು. ಒಂದು ಕೆಲಸನೂ ಮಾಡ್ತಿರ್ಲಿಲ್ಲ. ಅದು ಬೇರೆ ಇವಾಗ ಪ್ರೆಗ್ನೆಂಟ್, ಏನಾದರೂ ಕೆಲಸ ಇರಲಿ ಬೆಡ್ ಮೇಲಿಂದ ಎದ್ದೇಳ್ತಿರ್ಲಿಲ್ಲ. ಇನ್ನು ದಿನಕ್ಕೊಂದು ಬಗೆಯ ಅಡುಗೆ ಕೇಳ್ತಾ ಇದ್ಲು. ಸೊಸೆ ಏನು ಕೇಳಿದರೂ ರಾಧಮ್ಮ ಮಾಡಿಕೊಡುತ್ತಿದ್ದರು. ಅದರಲ್ಲೂ ಈಗ ಸೊಸೆ ಬಸರಿ ಹೆಂಗಸು, ಏನಾದರೂ ತಿನ್ನಬೇಕು ಅನ್ನೋ ಬಯಕೆ ಜಾಸ್ತಿ ಇರುತ್ತೆ ಅಂತ ಏನು ಕೇಳಿದ್ರೂ ಇಲ್ಲ ಅಂದೇ ಮಾಡಿಕೊಡ್ತಾ ಇದ್ರು. ಜೊತೆಗೆ ಅವಳು ಕಾಲು ಕೆಳಗೆ ಇಡದ ಹಾಗೆ ನೋಡಿಕೊಳ್ಳುತ್ತಿದ್ದರು. ಇಷ್ಟು ಮಾಡಿದರೂ ಸ್ಪಂದನಾಗೆ ರಾಧಮ್ಮನನ್ನು ಕಂಡರೆ ಆಗುತ್ತಿರಲಿಲ್ಲ. ದಿನ ಕಳೆದಂತೆ ಸ್ಪಂದನಾಗೆ 9 ತಿಂಗಳು ತುಂಬಿತು. ಅವಳ ಅಮ್ಮ ಅಪ್ಪ ಬಂದು ಸ್ಪಂದಳಾಳನ್ನು ಡೆಲಿವರಿಗೆ ತವರು ಮನೆಗೆ ಕರೆದುಕೊಂಡು ಹೋದರು. ಸ್ಪಂದನಾಗೆ ಒಂದು ಮುದ್ದಾದ ಗಂಡು ಮಗು ಕೂಡ ಹುಟ್ಟಿತು. ಮಗುಗೆ 10 ತಿಂಗಳು ತುಂಬಿತು. ಸೊಸೆ ಮತ್ತು ಮಗುವನ್ನು ಅತ್ತೆ ಮನೆಗೆ ಕರೆದುಕೊಂಡು ಹೋಗಲು ರಾಧಮ್ಮ ಮತ್ತೆ ಗೋಪಯ್ಯ ಕಮಲೇಶ್ ಜೊತೆಗೆ ಬಂದು ಸ್ಪಂದಳಾಳನ್ನು ಕರೆದುಕೊಂಡು ಹೋದರು.
ಯಾವ ಅಜ್ಜಿ ತಾತನಿಗಾದರೂ ತಮ್ಮ ಮೊಮ್ಮಕ್ಕಳ ಜೊತೆ ಸಮಯ ಕಳಿಬೇಕು, ಅವರ ಜೊತೆ ಆಟ ಆಡಬೇಕು ಅಂತ ಆಸೆ ಇರುತ್ತಲ್ವಾ? ಆದರೆ ಸ್ಪಂದನ ಮಗುವನ್ನು ಇವರ ಕೈಗೆ ಕೊಡುತ್ತಿರಲಿಲ್ಲ. ಮಗುವಿನ ಕೆಲಸ ಮಾಡಲು ಮಾತ್ರ ಬೇಕಿತ್ತು. ಆದರೆ ಮಗುವನ್ನು ಮುದ್ದಾಡಲು, ಮಗುವನ್ನು ಆಟ ಆಡಿಸಲು ಮಾತ್ರ ಇವರ ಕೈಗೆ ಕೊಡುತ್ತಿರಲಿಲ್ಲ. ಒಂದು ದಿನ ಕಮಲೇಶ್ ಕೇಳಿದ, ಯಾಕೆ ನೀನು ಮಗುನ ನಮ್ಮ ಅಪ್ಪ ಅಮ್ಮನ ಹತ್ರ ಸಮಯ ಕಳೆಯೋಕೆ ಬಿಡ್ತಿಲ್ಲ? ಅವರಿಗೂ ಮೊಮ್ಮಗನ ಜೊತೆ ಆಟ ಆಡಬೇಕು, ಅವನನ್ನು ಮುದ್ದು ಮಾಡಬೇಕು ಅನ್ನೋ ಆಸೆ ಇರುತ್ತಲ್ವಾ ಅಂತಾನೆ. ಅದಕ್ಕೆ ಸ್ಪಂದನ, ಅವರು ಓಲ್ಡ್ ಜನ್ರೇಷನ್, ಅವರ ಹತ್ರ ನನ್ನ ಮಗ ಬೆಳೆದರೆ ಅವನಿಗೂ ಅದೇ ಬುದ್ಧಿನೇ ಬರುತ್ತೆ. ಅವರ ಹತ್ರ ಇವನೇನಾದರೂ ಜಾಸ್ತಿ ಹೊತ್ತು ಇದ್ದರೆ ಅದು ಇದು ಅಂತ ಎಲ್ಲ ನನ್ನ ಬಗ್ಗೆ ತಪ್ಪಾಗಿ ಹೇಳಿಕೊಟ್ಟು ನನ್ನಿಂದ ದೂರ ಮಾಡ್ತಾರೆ ಅಂತ ಹೇಳ್ತಾಳೆ. ಈ ಮಾತು ಕೇಳಿ ಕಮಲೇಶ್ಗೆ ತುಂಬ ಕೋಪ ಬಂತು. ಕಮಲೇಶ್ ಹೇಳಿದ, ನನ್ನನ್ನು ಕೂಡ ಅವರೇ ಬೆಳೆಸಿದ್ದು, ಮತ್ತೆ ನೀನು ನನ್ನನ್ನು ಯಾಕೆ ಮದುವೆಯಾದೆ? ಮಕ್ಕಳು ಅಜ್ಜಿ ತಾತ ಹತ್ತಿರ ಬೆಳೆದರೆ ಅವರಿಗೆ ಯಾವುದು ಕೆಟ್ಟದು, ಯಾವುದು ಒಳ್ಳೆಯದು, ಸಂಸ್ಕಾರ ಅಂದರೆ ಏನು ಅಂತ ಗೊತ್ತಾಗೋದು, ಅವರ ಜೀವನ ಹೇಗಿತ್ತು ಅಂತ ಇವನಿಗೂ ಹೇಳಿದಾಗ ತಾನೇ ಇವನಿಗೂ ಗೊತ್ತಾಗೋದು ಪ್ರಪಂಚ ಹೇಗಿರುತ್ತೆ, ಹೇಗಿದೆ, ನಾವು ಯಾವ ರೀತಿ ಇರಬೇಕು ಅಂತ ಅವನಿಗೂ ತಿಳುವಳಿಕೆ ಬರುತ್ತೆ. ಇವೆಲ್ಲ ಚಿಕ್ಕಂದಿನಿಂದಲೇ ಕಲಿಸಬೇಕು. ದೊಡ್ಡವನಾದ ಮೇಲೆ ಅವನಿಗೆ ಇದನ್ನು ಹೇಳಿದರೆ ಅದು ಅರ್ಥ ಆಗಲ್ಲ. ಏನಾದರೂ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡು ಎಂದು ಸ್ಪಂದನಾಗೆ ವಾರ್ನಿಂಗ್ ಮಾಡಿದ. ಅವನು ಹಾಗೆ ಹೇಳಿದ್ದು ಸ್ಪಂದನಾಳ ಮೇಲೆ ಚೆನ್ನಾಗಿ ಕೆಲಸ ಮಾಡಿತ್ತೇನೋ. ಅವಳು ಮಗುವನ್ನು ತಾತ ಅಜ್ಜಿ ಹತ್ತಿರ ಹೆಚ್ಚಾಗಿ ಬಿಡುತ್ತಿದ್ದಳು. ಹೀಗೆ ಸ್ವಲ್ಪ ವರ್ಷಗಳು ಕಳೆದವು. ಮಗುಗೆ 6 ವರ್ಷ ತುಂಬಿತು. ರಾಧಮ್ಮನಿಗೂ ಕೂಡ ವಯಸ್ಸಾಗ್ತಾ ಬಂತು. ಒಂದು ದಿನ ಹುಷಾರಿಲ್ಲದ ಕಾರಣ ರಾಧಮ್ಮ ಮಲಗಿದ್ದರು. ಆಗ ಸ್ಪಂದನ, ಏನತ್ತೆ ಇವತ್ತು ಇನ್ನೂ ಅಡುಗೆ ಮಾಡಿಲ್ಲ ಅಂತ ಕೇಳಿದ್ಲು. ಅದಕ್ಕೆ ರಾಧಮ್ಮ, ನನಗೆ ಯಾಕೋ ತುಂಬ ಸುಸ್ತಾಗ್ತಿದೆ ಮಗಳೇ, ಇವತ್ತೊಂದಿನ ನೀನು ಅಡುಗೆ ಮಾಡು ಅಂತ ಹೇಳಿದ್ಲು. ಅದಕ್ಕೆ ಸ್ಪಂದನ ಕೋಪದಿಂದ, ನೀನು ನಿನ್ನ ಗಂಡ ಇಬ್ಬರು ಸುಮ್ಮನೆ ಕುಳಿತು ಕಾಲ ಕಳೀತಾ ಇದ್ದೀರಿ, ತಿನ್ನಕ್ಕೆ ಸುಮ್ಮನೆ ಬರುತ್ತಾ? ನನ್ನ ಗಂಡ ಒಬ್ಬನೇ ದುಡಿದು ಎಷ್ಟು ಜನನ ಸಾಕಬೇಕು ಅಂತ ಗೊಣಗುತ್ತಾ ಅಡುಗೆ ಮನೆಗೆ ಹೋದಳು. ಅವಳು ಆ ರೀತಿ ಆಡಿದ ಮಾತುಗಳನ್ನು ಕೇಳಿದ ಗೋಪಯ್ಯ ಮತ್ತೆ ರಾಧಮ್ಮರವರ ಮನಸ್ಸಿಗೆ ತುಂಬ ದುಃಖ ಆಯಿತು. ಆಗ ಗೋಪಯ್ಯ, ನಮ್ಮ ಮಗನನ್ನು ಚೆನ್ನಾಗಿ ಓದಿಸಿ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿದ್ದೇವೆ. ಈಗ ಅವನು ಸಂಪಾದನೆ ಮಾಡಿ ನಮ್ಮನ್ನು ನೋಡಿಕೊಳ್ಳುವ ಕರ್ತವ್ಯ ಅವನಿಗೆ ಇದೆ ಅಲ್ಲವೇ? ಆದರೆ ಯಾಕೆ ಸ್ಪಂದನ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಹೆಂಡತಿಯನ್ನು ಕೇಳಿದರು. ಅದಕ್ಕೆ ರಾಧಮ್ಮ, ಅವಳಿನ್ನೂ ಚಿಕ್ಕವಳು, ಅವಳ ಮಾತುಗಳಿಂದ ನೀವು ನೋವು ತಿಂತಿದ್ದೀರಾ ಅಂತ ಗೊತ್ತು, ತಿಳಿದೋ ತಿಳಿದೇನೋ ಆ ರೀತಿ ಮಾತಾಡ್ಬಿಟ್ಲು, ಅದನ್ನೇ ಮನಸ್ಸಿಗೆ ಹಾಕಿಕೊಳ್ತೀರಾ, ಅದರ ಬಗ್ಗೆ ಬಿಡಿ ಅಂತ ಹೇಳಿದ್ಲು. ಗೋಪಯ್ಯನವರು ಸಹ ಅದರ ಬಗ್ಗೆ ಏನು ಮಾತನಾಡಲಿಲ್ಲ. ಸಂಜೆ ಆಫೀಸ್ನಿಂದ ಕಮಲೇಶ್ ಮನೆಗೆ ಬಂದನು. ಬಂದ ತಕ್ಷಣ ಸ್ಪಂದನ ಅವನ ಹತ್ತಿರ ಹೋಗಿ, ಇವತ್ತು ನಾವು ಫಿಲಂಗೆ ಹೋಗೋಣ ಎಂದಳು. ಅದಕ್ಕೆ ಅವನು, ಇಲ್ಲ ಸ್ಪಂದನ, ನಾವು ಫಿಲಂಗೆ ನಾಳೆ ಹೋಗೋಣ, ಇವತ್ತು ಅಮ್ಮನಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಅಂದ. ಅದಕ್ಕೆ ಸ್ಪಂದನ ದೊಡ್ಡ ಜಗಳನೇ ಮಾಡಿದ್ಲು. ನಾನು ಯಾವಾಗ ಹೊರಗಡೆ ಹೋಗೋಣ ಅಂದರೂ ನಿಮಗೆ ಏನಾದರೂ ಒಂದು ಕೆಲಸ ಇರುತ್ತೆ, ಯಾವಾಗ ನೋಡಿದ್ರು ನಮ್ಮಪ್ಪ ಅಮ್ಮ ಅಂತ ಇರ್ತೀರಾ, ಈ ಮನೆಯಲ್ಲಿ ನನಗೆ ಒಂದು ದಿನವೂ ನೆಮ್ಮದಿ ಇಲ್ಲ, ನಮಗೆ ಈ ಮನೆಯಲ್ಲಿ ಪ್ರೈವೇಸಿನೇ ಇಲ್ಲ, ನಿಮಗೆ ನಾನು ಬೇಕಾಗಿಲ್ಲ, ಅವರು ಬೇಕಾದವರು ಅಂತ ಜೋರಾಗಿ ಮಾತನಾಡಿದಳು.
ಅದಕ್ಕೆ ಕಮಲೇಶ್, ಯಾಕೆ ಸ್ಪಂದನ ಈ ರೀತಿ ಮಾತನಾಡ್ತಿದ್ದೀಯಾ? ನಾನು ಇವತ್ತು ಫಿಲಮ್ಗೆ ಹೋಗೋಕೆ ಆಗಲ್ಲ ಅಂದೆ ಅಷ್ಟೇ, ನಾಳೆ ಹೋಗೋಣ ಬಿಡು, ಇದಕ್ಕೆಲ್ಲ ಯಾಕೆ ಇಷ್ಟೊಂದು ಜಗಳ ಮಾಡ್ತಾ ಇದ್ದೀಯಾ ಅಂದ. ಆಗ ಅವಳು, ಇವರಿಗೆ ವಯಸ್ಸು ಆಗ್ತಾ ಇದೆ, ದಿನಕ್ಕೊಂದು ಕಾಯಿಲೆ ಬರುತ್ತೆ, ಇವರನ್ನು ನೋಡಿಕೊಳ್ಳುವುದೇ ಸರಿ ಹೋಗುತ್ತೆ, ಇನ್ನು ನಾವು ಯಾವಾಗ ಸಂತೋಷವಾಗಿ ಇರುವುದು? ಇವರನ್ನು ಮೊದಲು ವೃದ್ಧಾಶ್ರಮಕ್ಕೆ ಬಿಟ್ಟು ಬನ್ನಿ, ಬೇಕಿದ್ರೆ ದುಡ್ಡು ಕಳಿಸೋಣ ಅಂದ್ಲು. ಈ ಮಾತನ್ನು ಕೇಳಿ ಕಮಲೇಶ್ ಕೋಪದಿಂದ ಸ್ಪಂದನ ಕೆನ್ನೆಗೆ ಬಾರಿಸಿದನು. ಪಕ್ಕದಲ್ಲಿ ಇದ್ದ ರಾಧಮ್ಮ, ಯಾಕೋ ಕಮಲೇಶ್ ಈ ರೀತಿ ಮಾಡ್ತಾ ಇದ್ದೀಯಾ? ಹೆಣ್ಣು ಮಕ್ಕಳ ಮೇಲೆ ಯಾರಾದರೂ ಕೈ ಮಾಡ್ತಾರಾ ಅಂದರು. ಆಗ ಕಮಲೇಶ್, ಅಮ್ಮ ಇವಳಿಗೆ ಮಾತಿನಲ್ಲಿ ಹೇಳಿ ಹೇಳಿ ಸಾಕಾಗಿದೆ, ಇವಳಿಗೆ ಕೈಯಲ್ಲಿ ಬುದ್ಧಿ ಹೇಳಿದ್ರೇನೆ ಇವಳಿಗೆ ಅರ್ಥ ಆಗೋದು ಅಂತ ಹೇಳ್ದ. ಏನೇ, ನಮ್ಮ ಅಪ್ಪ ಅಮ್ಮನನ್ನೇ ನೀನು ವೃದ್ಧಾಶ್ರಮಕ್ಕೆ ಕಳಿಸು ಅಂತೀಯಾ? ನಿನಗೆ ಎಷ್ಟು ಧೈರ್ಯ ಇದ್ದರೆ ಈ ಮಾತನ್ನು ನನ್ನ ಹತ್ತಿರ ಹೇಳ್ತಾ ಇದ್ದೀಯಾ? ನಿನಗೆ ಸ್ವಲ್ಪ ಆದರೂ ಮಾನವೀಯತೆ ಬೇಡವಾ? ನಿನ್ನನ್ನು ನಮ್ಮ ಅಪ್ಪ ಅಮ್ಮ ಸ್ವಂತ ಮಗಳಂತೆ ನೋಡಿಕೊಂಡ್ರು, ನೀನು ಅವರಿಗೆ ಕೊಡುವ ಬೆಲೆ ಇಷ್ಟೇನಾ ಎಂದು ಕೂಗಾಡಿದನು. ಹೀಗೆ ಮಾತಿಗೆ ಮಾತು ಬೆಳೆಯುತ್ತಾ ದೊಡ್ಡ ಜಗಳ ನಡೆಯುತ್ತಿತ್ತು. ಆಗ ರಾಧಮ್ಮ ಮತ್ತು ಗೋಪಯ್ಯ ಹೇಳಿದರು, ನಮ್ಮಿಂದ ನೀವು ಯಾಕೆ ಜಗಳ ಮಾಡ್ತೀರಾ? ನೀವು ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರಬೇಕಾದವರು, ನಮ್ಮಿಂದ ಹೀಗೆಲ್ಲ ಆಗಬಾರ್ದು. ನಾವು ಎಲ್ಲಿಗಾದರೂ ಹೋಗ್ತೇವೆ, ಆದರೆ ಜಗಳ ಮಾತ್ರ ಮಾಡಬೇಡಿ. ಅದಕ್ಕೆ ಕಮಲೇಶ್, ಅಪ್ಪ ಏನು ಅಂತ ಮಾತಾಡ್ತಾ ಇದ್ದೀರಾ? ನೀವು ಇಲ್ಲದಿದ್ದರೆ ನಾನು ಎಲ್ಲಿರುತ್ತೇನೆ? ನೀವು ಎಲ್ಲಿಗೂ ಹೋಗೋದಿಲ್ಲ, ಹೋಗೋಕೆ ನಾನು ಬಿಡೋದು ಇಲ್ಲ. ಅವಳಿಗೆ ಇಷ್ಟ ಇಲ್ಲ ಅಂದರೆ ಅವಳೇ ಹೋಗಲಿ ಅಂತ ಹೇಳ್ತಾನೆ. ಆಗ ಸ್ಪಂದನ, ನನಗೆ ಚೆನ್ನಾಗಿ ಗೊತ್ತಿತ್ತು, ನೀವು ನನ್ನ ಬೇಕಾದರೂ ಬಿಡ್ತೀರಾ, ಈ ಮುದಿ ವಯಸ್ಸಿನವರನ್ನು ಬಿಡಲ್ಲ ಅಂತ. ನನಗೂ ಇಲ್ಲಿ ನೆಮ್ಮದಿ ಅನ್ನೋದು ಇಲ್ಲ. ನಿಮ್ಮ ಹತ್ರ ಈ ಮಾತು ಕೇಳಿದ ಮೇಲೆ ನನಗೆ ಇಲ್ಲಿ ಇರೋಕ್ಕೆ ಇಷ್ಟ ಇಲ್ಲ. ನಾನು ಈಗಲೇ ನನ್ನ ತವರು ಮನೆಗೆ ಹೋಗ್ತೀನಿ. ಆದರೆ ಮತ್ತೆ ಈ ಮನೆಗೆ ನಾನು ಬರಬೇಕಂದ್ರೆ ನೀವು ಅವರನ್ನು ವೃದ್ಧಾಶ್ರಮಕ್ಕೆ ಕಳಿಸಿದ ಮೇಲೆ ನಾನು ನಮ್ಮ ತವರು ಮನೆಯಿಂದ ಬರುತ್ತೇನೆ. ಅಲ್ಲಿಯ ತನಕ ನಾನು ನಮ್ಮ ತವರು ಮನೆಯಲ್ಲೇ ಇರುತ್ತೇನೆ ಎಂದು ತವರು ಮನೆಗೆ ಹೊರಟು ಹೋದಳು. ರಾಧಮ್ಮ ಹಾಗೂ ಗೋಪಯ್ಯ ಎಷ್ಟು ತಡೆಯಲು ಪ್ರಯತ್ನಿಸಿದರೂ ಸ್ಪಂದನ ಇರಲಿಲ್ಲ. ಕಮಲೇಶ್ ಒಂದೇ ಮಾತು ಹೇಳಿದ, ಅವಳಿಗೆ ಎಷ್ಟು ಹೇಳಿದರೂ ಅರ್ಥ ಆಗ್ತಾ ಇಲ್ಲಮ್ಮ, ಅವಳ ತಪ್ಪು ಅವಳಿಗೆ ಯಾವಾಗ ಅರ್ಥ ಆಗುತ್ತೋ ಆಗಲೇ ಅವಳು ಇಲ್ಲಿಗೆ ಬರಲಿ ಎಂದು ಅಲ್ಲಿಂದ ಹೊರಟು ಹೋದನು. ಸ್ಪಂದನ ಕೋಪದಿಂದಲೇ ಅವರ ತವರು ಮನೆಗೆ ಹೋದಳು. ಮನೆಯ ಒಳಗಡೆ ಹೋಗುತ್ತಿರುವಾಗ ಎದುರಿಗೆ ಬಾಗಿಲಿನಲ್ಲಿ ನಾನು ಅವಳ ಎದುರಿಗೆ ಬಂದೆ. ಏನಮ್ಮ ಸ್ಪಂದನ, ಚೆನ್ನಾಗಿದ್ಯಾ? ಯಾಕೆ ಕಮಲೇಶ್ ಬರಲಿಲ್ವಾ ಅಂತ ಕೇಳಿದೆ. ಅದಕ್ಕೆ ಸ್ಪಂದನ ಕೋಪದಿಂದ, ಯಾಕೆ ನಾನು ಒಬ್ಬಳೇ ಬರಬಾರ್ದಾ? ಅಯ್ಯೋ ಯಾರಿಲ್ಲ ಅಂದವರು, ಇದು ನಿನ್ನ ಮನೆ, ಕಮಲೇಶ್ ಯಾವತ್ತೂ ಒಬ್ಳನ್ನೇ ಕಳಿಸ್ತಿರ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ, ಬಾ ಒಳಗಡೆ ಎಂದು ಕರೆದುಕೊಂಡು ಹೋದೆ. ಆಗ ಸ್ಪಂದನಾಳ ತಾಯಿ ಅವಳನ್ನು ನೋಡಿ, ಸ್ಪಂದನ ಹೇಗಿದ್ಯಮ್ಮ, ಏನಮ್ಮ ಇದ್ದಕ್ಕಿದ್ದಂತೆ ಒಬ್ಬಳೇ ಬಂದಿದ್ಯಾ ಅಂದಾಗ ಸ್ಪಂದನ ನಡೆದ ವಿಷಯನೆಲ್ಲ ಅಮ್ಮನಿಗೆ ಹೇಳಿದಳು. ಇದನ್ನೆಲ್ಲ ಕೇಳಿದ ಅವಳ ತಾಯಿಗೆ ಇದರಲ್ಲಿ ಸ್ಪಂದನಾದೇ ತಪ್ಪು ಎಂದು ಗೊತ್ತಿದ್ದರೂ ಅವರ ಅಮ್ಮ ಏನೂ ಮಾತನಾಡಲಿಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಸ್ಪಂದನ ತವರು ಮನೆಯಲ್ಲಿಯೂ ಕೂಡ ಏನೂ ಕೆಲಸ ಮಾಡುತ್ತಿರಲಿಲ್ಲ. ನಾನು ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರೂ ನಾನು ಕೂಡ ಒಂದು ಕೆಲಸನೂ ಸ್ಪಂದನಾಗೆ ಹೇಳುತ್ತಿರಲಿಲ್ಲ. ಇದನ್ನು ನೋಡಿ ಸಹ ಅವಳಿಗೆ ಬುದ್ಧಿ ಬರಲಿಲ್ಲ. ಒಂದಿನ ನನ್ನ ಅತ್ತೆ ತುಂಬ ಬೇಜಾರಾಗಿ ಕುಳಿತಿದ್ದರು. ನಾನು ಆಗ ಅತ್ತೆಯನ್ನು ಕೇಳಿದೆ, ಯಾಕತ್ತೆ ಹುಷಾರಿಲ್ವಾ? ಹಾಗೇನೂ ಇಲ್ಲಮ್ಮ, ಸ್ಪಂದನಾಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನೆ. ಅವಳ ಜೀವನ ಅವಳೇ ಹಾಳು ಮಾಡಿಕೊಳ್ಳುತ್ತಿದ್ದಾಳೆ. ಅವಳಿಗೆ ಎಷ್ಟು ಬುದ್ಧಿ ಮಾತು ಹೇಳುತ್ತಿದ್ದರೂ ಅವಳಿಗೆ ಅರ್ಥ ಆಗುತ್ತಿಲ್ಲ. ಅವಳು ನಾನೇ ಸರಿ ಎಂದು ವಾದ ಮಾಡುತ್ತಿದ್ದಾಳೆ. ಜೋರಾಗಿ ಹೇಳೋಣ ಅಂದರೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಳ್ಳುತ್ತಾಳೇನೋ ಅಂತ ಭಯ. ಅವಳು ಬಂದು 2 ತಿಂಗಳಾಯಿತು. ಅವಳಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಅದರಲ್ಲಿ ನನ್ನದು ತಪ್ಪಿದೆ. ಇವಳು ಕೊನೆ ಹೆಣ್ಣು ಮಗಳು ಅಂತ ತುಂಬ ಮುದ್ದಾಗಿ ಬೆಳೆಸಿಬಿಟ್ಟೆ. ಅದಕ್ಕೆ ಅವಳಿಗೆ ಯಾವುದು ತಪ್ಪು ಯಾವುದು ಸರಿ ಅಂತ ಗೊತ್ತಾಗ್ತಿಲ್ಲ ಎಂದು ತುಂಬ ನೋವು ಪಡುತ್ತಿದ್ದರು. ಅದಕ್ಕೆ ನಾನು, ಅತ್ತೆ, ಅವಳಿಗೆ ಹೇಗಾದರೂ ಮಾಡಿ ಅವಳ ತಪ್ಪು ಅವಳಿಗೆ ಅರ್ಥ ಆಗುವಂತೆ ಮಾಡೋಣ. ಒಂದು ವೇಳೆ ಅರ್ಥ ಮಾಡಿಸುವ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿಗೆ ನೋವಾಗುವಂತಹ ಮಾತುಗಳು ಏನಾದರೂ ನಾನು ಅಂದರೆ ದಯವಿಟ್ಟು ಅದನ್ನು ಮನಸ್ಸಿಗೆ ಹಾಕಿಕೊಳ್ಳದೆ ನನ್ನನ್ನು ಕ್ಷಮಿಸಿ ಅಂತ ಹೇಳಿದೆ. ಅದಕ್ಕೆ ಆಗ ಅತ್ತೆ, ನೀನು ಏನು ಅಂತ ನನಗೆ ಗೊತ್ತಿಲ್ವಾ ಉಷಾ? ನೀನು ಸೊಸೆಯಾಗಿ ಈ ಮನೆಗೆ ಬಂದಾಗಿಂದ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ತಿದ್ದೀಯಾ ಅಂತ ನನಗೆ ಗೊತ್ತಿಲ್ವಾ? ನೀನು ಏನಾದರೂ ಮಾಡಿ ಸ್ಪಂದನಾಗೆ ಬುದ್ಧಿ ಬರುವಂತೆ ಮಾಡು ಎಂದರು. ಸರಿ ಅತ್ತೆ ಅಂತ ಹೇಳಿ ತಿಂಡಿ ತಿನ್ನೋದಕ್ಕೆ ಸ್ಪಂದಳಾಳನ್ನು ಕರೆದೆ. ಆಗ ಅವಳು, ನಾನು ಟಿಫನ್ಗೂ ಮುಂಚೆ ಕಾಫಿ ಕುಡಿಯುವ ಅಭ್ಯಾಸ ಇದೆ ಅಂತ ನಿಮಗೆ ಗೊತ್ತಿಲ್ವಾ ಅದಕ್ಕೆ? ಮೊದಲು ನನಗೆ ಕಾಫಿ ಮಾಡಿಕೊಡಿ ಅಂದ್ಲು. ಅದಕ್ಕೆ ನಾನು ನನ್ನ ಕೈಯಲ್ಲಿ ಆಗಲ್ಲ, ಬೇಕಾದರೆ ನೀನು ಬಂದು ಮಾಡ್ಕೋ ಅಂತ ಹೇಳಿದೆ. ಆಗ ಸ್ಪಂದನ, ಯಾಕೆ ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಯಾವಾಗಲೂ ನೀವೇ ತಾನೇ ಮಾಡಿಕೊಡ್ತಿದ್ರಿ, ಅದು ನಾನು ಮಾಡಿದ ತಪ್ಪು ಅಂತ ನನಗೆ ಈಗ ಅನ್ನಿಸ್ತಿದೆ. ಏನೋ ಇಷ್ಟು ದಿನ ಮನೆಯ ಹೆಣ್ಣು ಮಗಳು ಅಂತ ಸುಮ್ಮನೆ ಇದ್ದೆ. ನೀನು ಏನು ಹೇಳಿದರೂ ಮಾಡ್ತಾ ಇದ್ದೆ. ಹೆಣ್ಣು ಮಕ್ಕಳು ತವರ ಮನೆಗೆ ಬಂದರೆ ಒಂದಿನ 2 ದಿನ ಇದ್ದು ಹೊರಟೋಗ್ತಾರೆ. ನಿಂತರ 2-3 ತಿಂಗಳಾದರೂ ತವರು ಮನೆಯಲ್ಲೇ ಇರಲ್ಲ. ಅಷ್ಟಕ್ಕೂ ನಾನೇನು ಈ ಮನೆಯ ಕೆಲಸದವಳಲ್ಲ, ನಿನಗೆ ಏನಾದರೂ ಬೇಕು ಅಂದರೆ ನೀನೇ ಬಂದು ಮಾಡ್ಕೋ ಅಂತ ಹೇಳಿದೆ. ಈ ಮಾತುಗಳೆಲ್ಲ ಕೇಳಿ ಸ್ಪಂದನ ಮನಸ್ಸಿಗೆ ತುಂಬ ನೋವಾಯಿತು. ಜೊತೆಗೆ ಕೋಪನೂ ಬಂದಿತ್ತು. ಅಣ್ಣ ಮನೆಗೆ ಬಂದ ಕೂಡಲೇ ಅವರ ಬಳಿ ಹೋಗಿ ನನ್ನ ಮೇಲೆ ಅಣ್ಣನಿಗೆ ದೂರು ಹೇಳಿದಳು. ಆಗ ಅವರು ನನ್ನನ್ನು ಕರೆದು, ಯಾಕೆ ನನ್ನ ತಂಗಿ ಹತ್ರ ಈ ರೀತಿ ನಡ್ಕೊತಿದ್ದೀಯಾ? ಮನೆಯ ಹೆಣ್ಣು ಮಗಳನ್ನು ಯಾವ ರೀತಿ ನೋಡ್ಕೊಳ್ಬೇಕು ಅಂತ ನಿನಗೆ ಗೊತ್ತಿಲ್ವಾ ಅಂತ ಬೈದರು. ಅದಕ್ಕೆ ನಾನು ಹೇಳಿದೆ, ಹೆಣ್ಣು ಮಕ್ಕಳನ್ನು ಯಾವ ರೀತಿ ನೋಡ್ಕೊಳ್ಬೇಕು ಅಂತ ನನಗೆ ಗೊತ್ತು ರೀ, ಆದರೆ ನಿಮ್ಮ ತಂಗಿಗೆ ಯಾವ ರೀತಿ ಇರಬೇಕು ಅಂತ ಗೊತ್ತಿಲ್ಲ. ಅವಳಿಗೆ ಸಂಸಾರ ಅನ್ನೋ ಜವಾಬ್ದಾರಿ ಇಲ್ಲ. ಗಂಡ ಅತ್ತೆ ಮಾವನ್ನೆಲ್ಲ ಬಿಟ್ಟು ಮಗು ಜೊತೆ ಇಲ್ಲಿ ಬಂದು ತಿಂಗಳಾನುಗಂಟ್ಲೆ ಇರೋದಲ್ಲ. ನಮ್ಮ ಮನೆ ಧರ್ಮಛತ್ರ ಅಲ್ಲ. ನೀವು ಒಬ್ಬರು ದುಡಿದು ಮನೆಯವ್ರನ್ನೆಲ್ಲ ಸಾಕಕ್ಕಾಗುತ್ತಾ? ನಿಮ್ಮ ಅಪ್ಪ ಅಮ್ಮನಿಗೂ ಯಾವ ಕೆಲಸ ಕಾರ್ಯನೂ ಇಲ್ಲ, ಅವರನ್ನು ನೋಡ್ಕೋಬೇಕು. ಈಗ ನಿಮ್ಮ ತಂಗಿನೂ ಬಂದಿದ್ದಾಳೆ, ನಾನು ಎಲ್ಲರಿಗೂ ಚಾಕರಿ ಮಾಡೋಕ್ಕೆ ನಾನೇನು ಈ ಮನೆ ಕೆಲಸದವಳಲ್ಲ ಅಂತ ಹೇಳಿದೆ.
ಅದಕ್ಕೆ ಅವರು, ನೀನು ಈ ಮನೆಯ ಸೊಸೆ ಕಣೆ, ಇದೆಲ್ಲ ನಿನ್ನ ಜವಾಬ್ದಾರಿ ಅಂತ ಹೇಳಿದರು. ನೋಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಮದುವೆ ಆದಾಗಿಂದಲೂ ಈ ಮನೆಯಲ್ಲಿ ಎಲ್ರಿಗೂ ಚಾಕರಿ ಮಾಡಿ ಮಾಡಿ ನನಗೆ ಸಾಕಾಗಿದೆ. ಈ ಮನೆಯಲ್ಲಿ ಒಂದು ದಿನಾನೂ ನನಗೆ ಸಂತೋಷ ನೆಮ್ಮದಿ ಅನ್ನೋದೇ ಇಲ್ಲ. ಯಾವಾಗ ನೋಡಿದರೂ ನೀವು ಅಪ್ಪ ಅಮ್ಮ ತಂಗಿ ಅಂತ ಇರ್ತೀರಾ. ಮೊದಲು ಅವರನ್ನು ಯಾವುದಾದ್ರೂ ವೃದ್ಧಾಶ್ರಮಕ್ಕೆ ಸೇರಿಸಿ, ಇಲ್ಲ ಬೇರೆ ಮನೆ ಮಾಡಿಕೊಂಡು ನಾವು ಅಲ್ಲಿಗೆ ಹೋಗೋಣ, ಆವಾಗಲಾದರೂ ನನಗೆ ನೆಮ್ಮದಿ ಇರುತ್ತೆ ಅಂತ ಹೇಳಿದೆ. ನನ್ನ ಮಾತು ಕೇಳಿ ಸ್ಪಂದನ ಸಿಡಿದೆದ್ದಳು. ಯಾಕತ್ಗೆ ನಮ್ಮ ಅಪ್ಪ ಅಮ್ಮ ವೃದ್ಧಾಶ್ರಮಕ್ಕೆ ಹೋಗಬೇಕು? ಅವರಿಗೆ ಏನು ಅಂತ ಕರ್ಮ? ಈ ಮನೆ ಆಸ್ತಿ ಅಣ್ಣನನ್ನು ಓದಿಸಿ ವಿದ್ಯಾವಂತನನ್ನಾಗಿ ಮಾಡಿದ್ದು ನಮ್ಮ ಅಪ್ಪ ಅಮ್ಮನೇ ಅಲ್ವೇ? ಅವರಿಗೆ ಇವಾಗ ಅವುಗಳ ಮೇಲೆ ಅಧಿಕಾರ ಇಲ್ವಾ ಅಂತ ಕೇಳಿದ್ಲು. ಆಗ ನಾನು, ಹಾಗಾದರೆ ನಿಮ್ಮ ಅತ್ತೆ ಮನೆಯವರಿಗೆ ನಿನ್ನ ಗಂಡನ ಮೇಲೆ ಅಧಿಕಾರ ಇಲ್ವಾ ಸ್ಪಂದನ ಅಂದೆ. ಆಗ ಅವಳು, ನಾನು ಈಗ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅವರು ಇವರು ಒಂದೇನಾ ಅಂತ ಕೇಳಿದ್ಲು. ಆಗ ಈ ಮಾತುಗಳನ್ನೆಲ್ಲ ಕೇಳುತ್ತಿದ್ದ ಸ್ಪಂದನ ಮಗನೇ ಹೇಳಿದ, ಅದೇನು ಮಮ್ಮಿ, ಆ ಅಜ್ಜಿ ತಾತ ನಿನಗೆ ಬೇಡ ಅಂತೀಯಾ, ಈ ಅಜ್ಜಿ ತಾತನ ಬೇಕು ಅಂತೀಯಾ, ಅವರು ಏನು ಮಾಡಿದ್ದಾರೆ ಅಂತ ಕೇಳಿದ. ಅವನ ಮಾತನ್ನು ಕೇಳಿದ ಸ್ಪಂದನಾಗೆ ಮಾತೇ ಬರಲಿಲ್ಲ. ಆಗ ಸ್ಪಂದನಾಗೆ ಅವಳ ತಪ್ಪು ಅರಿವಾಗಿತ್ತು. ಹೌದು, ಇದರಲ್ಲಿ ನನ್ನದು ತಪ್ಪಿದೆ. ನಾನು ನನ್ನ ಅಪ್ಪ ಅಮ್ಮನ ವೃದ್ಧಾಶ್ರಮಕ್ಕೆ ಕಳಿಸಬೇಕು ಅಂತ ಅತ್ತಿಗೆ ಅಂದಾಗ ತುಂಬ ಕೋಪ ಮಾಡಿಕೊಂಡೆ. ನನ್ನ ಗಂಡನೂ ಹಾಗೆ ಅಲ್ವಾ? ಅವರ ಅಪ್ಪ ಅಮ್ಮನನ್ನು ನಾನು ವೃದ್ಧಾಶ್ರಮಕ್ಕೆ ಕಳಿಸು ಅಂದರೆ ಅವರಿಗೆ ಎಷ್ಟು ಬೇಜಾರಾಗಿರಲ್ಲ. ನಾನೆಂಥ ತಪ್ಪು ಮಾಡಿದೆ, ಚಿಕ್ಕ ಮಗುವಿಗೆ ಅರ್ಥವಾಗಿದ್ದು ನನಗೆ ಅರ್ಥವಾಗಲಿಲ್ಲ ಎಂದು ನಾಚಿಕೆಯಿಂದ ಸುಮ್ಮನೆ ಕುಳಿತು ಬಿಟ್ಟಳು. ಆಗ ನಾನು, ಯಾಕೆ ಸ್ಪಂದನ ಸುಮ್ಮನೆ ಕೂತ್ಕೊಂಡೆ, ನಿನ್ನ ತಪ್ಪು ಈಗ ನಿನಗೆ ಗೊತ್ತಾಯ್ತಾ ಅಂದೆ. ಅದಕ್ಕೆ ಅವಳು, ಹೌದು ಅತ್ತಿಗೆ, ದಯವಿಟ್ಟು ಈ ಪಾಪಿನ ಕ್ಷಮಿಸಿ, ನಮ್ಮ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಿ ಅಂತ ಹೇಳಿದ್ಲು. ಆಗ ನಾನು, ನೋಡು ಸ್ಪಂದನ, ಇದನ್ನೆಲ್ಲ ನಿನಗೆ ಬುದ್ಧಿ ಬರಬೇಕು ಅಂತಾನೆ ನಾನು ಅತ್ತೆ ಸೇರಿನೇ ಈ ನಾಟಕ ಮಾಡಿದ್ದು. ನನ್ನ ಮನಸ್ಸಿನಲ್ಲಿ ನಿನ್ನ ಮೇಲೆ ಎಂತಹ ಕೋಪನೂ ಇಲ್ಲ, ನಿನಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಈ ರೀತಿ ಮಾಡಿದ್ದು. ಒಂದು ತಿಳ್ಕೊ, ನಾವು ಯಾವಾಗಲೂ ನಮ್ಮ ಅಪ್ಪ ಅಮ್ಮ ಬೇರೆ, ಅವರ ಅಪ್ಪ ಅಮ್ಮ ಬೇರೆ ಅಂತ ತಾರತಮ್ಯ ಮಾಡಬಾರ್ದು. ನಾವು ಈ ರೀತಿ ತಿಳ್ಕೊಂಡು ಮಾಡ್ತಾ ಹೋದರೆ ಸಂಸಾರದಲ್ಲಿ ನೆಮ್ಮದಿನೂ ಇರಲ್ಲ, ಎಲ್ಲರ ಜೊತೆಯಲ್ಲಿ ಬದುಕೋಕ್ಕೂ ಆಗಲ್ಲ. ನಿನ್ನ ತಂದೆ ತಾಯಿಗೊಂದು ನ್ಯಾಯ, ನಿನ್ನ ಅತ್ತೆ ಮಾವನಿಗೊಂದು ನ್ಯಾಯ ಮಾಡಬೇಡ ಅಂತ ಹೇಳ್ತಿರುವಾಗ ಸ್ಪಂದಳಾಳ ಅಮ್ಮ, ಹೌದು ಕಣೆ, ನಿನ್ನ ಅತ್ತಿಗೆನ ನೋಡಿ ನೀನು ಕಲ್ತ್ಕೋ, ಅವಳು ಎಷ್ಟು ಚೆನ್ನಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾಳೆ ನೋಡು. ಅವಳು ನಮ್ಮ ಮನೆಗೆ ಬಂದಾಗಿಂದ ಒಂದು ದಿನ ನನಗೆ ಇಲ್ಲಿ ತನಕ ನೋವಾಗೋ ರೀತಿ ಯಾವತ್ತೂ ಮಾತಾಡಿಲ್ಲ. ಅವಳೇ ಮಾಡ್ತಾಳೆ, ಹಾಗಂತ ಅವಳು ನಮ್ಮ ಮೇಲೆ ಬೇಜಾರು ಮಾಡ್ಕೊಳ್ಳಲ್ಲ. ಒಂದು ವೇಳೆ ನಾನೇ ಕೆಲಸ ಮಾಡೋಕ್ಕೆ ಹೋದರೂ ಅವಳು ಬಿಡಲ್ಲ, ಎಲ್ಲ ಕೆಲಸನೂ ಒಬ್ಬಳೇ ನಿಭಾಯಿಸ್ತಾಳೆ, ನಮ್ಮನ್ನು ಚೆನ್ನಾಗಿ ನೋಡ್ಕೋತಾಳೆ. ಅದರಲ್ಲೂ ನಿಮ್ಮ ಅತ್ತೆ ಮಾವ ದೇವರಂಥವರು, ಅಂತಹ ಅತ್ತೆ ಮಾವ ಸಿಕ್ಕಿರೋದು ನಿನ್ನ ಅದೃಷ್ಟ. ಕಮಲೇಶ್ನಂಥ ಗಂಡ ನಿನಗೆ ಸಿಕ್ಕಿದ್ದು ನಿನ್ನ ಪುಣ್ಯ ಅಂದರು. ಅದಕ್ಕೆ ಸ್ಪಂದನ, ಹೌದು ಅಮ್ಮ, ನಿಜಾನೇ. ಇಷ್ಟು ದಿನ ನಾನು ಅವರನ್ನು ಅರ್ಥ ಮಾಡಿಕೊಳ್ಳದೆ ಅವರಿಗೆ ತುಂಬ ನೋವು ಕೊಟ್ಟೆ. ನಾನು ಈಗಲೇ ನಮ್ಮ ಮನೆಗೆ ಹೋಗಿ ಅವರನ್ನು ಕ್ಷಮಾಪಣೆ ಕೇಳ್ತೇನೆ ಅಂತ ಮಗುವನ್ನು ಕರೆದುಕೊಂಡು ಗಂಡನ ಮನೆಗೆ ಹೋದ್ಲು. ಸ್ಪಂದಳಾಳನ್ನು ನೋಡಿ ರಾಧಮ್ಮ ಮತ್ತು ಗೋಪಯ್ಯ ತುಂಬ ಸಂತೋಷಪಟ್ಟರು.
ಅಲ್ಲೇ ಯಾಕೆ ನಿಂತಿದ್ಯಾ, ಒಳಗಡೆ ಬಾ ಮಗಳೇ ಎಂದು ಕರೆದರು. ಅವಳು ಅವರ ಅತ್ತೆ ಮಾವನ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿದಳು. ಆಗ ಅವರು, ಯಾಕಮ್ಮ ಈ ರೀತಿ ಮಾಡ್ತಾ ಇದ್ದೀಯಾ, ಎದ್ದೇಳು ಮೇಲೆ, ನೀನು ಯಾವತ್ತಿಗೂ ನಮ್ಮ ಮಗಳಿದ್ದಂತೆ ಅಂತ ಹೇಳಿದಾಗ ಸ್ಪಂದನ, ಇಲ್ಲ ಅತ್ತೆ ಮಾವ, ನಾನು ಮಾಡಿದ ತಪ್ಪನ್ನು ನೀವು ಕ್ಷಮಿಸಬೇಕು ಅಂದ್ಲು. ಆಗ ಅವರು, ಎಲ್ಲಿಯಾದರೂ ಅಪ್ಪ ಅಮ್ಮನನ್ನು ಮಗಳು ಕ್ಷಮಾಪಣೆ ಕೇಳ್ತಾರಾ? ಮಗಳು ಏನೋ ತಿಳಿದೇನೆ ಒಂದು ಮಾತಂದರೆ ಅದನ್ನು ನಾವು ಮನಸ್ಸಿಗೆ ಹಾಕ್ಕೊಳ್ತೀವಾ? ನೀನು ನನ್ನ ಮಗಳು ಸಮಾನ ಅಂದರು. ಆಗ ಸ್ಪಂದನ, ನಿಮ್ಮಂಥ ಅತ್ತೆ ಮಾವ ಸಿಗುವುದು ನಿಜಕ್ಕೂ ನನ್ನ ಅದೃಷ್ಟ, ಇನ್ನು ಮುಂದೆ ನಾನು ಯಾವತ್ತೂ ಈ ರೀತಿ ಮಾಡಲ್ಲ ಅಂದ್ಲು. ಈ ಮಾತುಗಳನ್ನೆಲ್ಲ ಕೇಳಿಸಿಕೊಂಡು ಬಾಗಿಲಲ್ಲಿ ನಿಂತಿದ್ದ ಕಮಲೇಶ್ ಒಳಗಡೆ ಬಂದು, ಏನು ಮೇಡಮ್ ಅವರಿಗೆ ಈಗ ಜ್ಞಾನೋದಯ ಆಯ್ತಾ ಅಂತ ಕೇಳ್ದ. ಆಗ ರಾಧಮ್ಮ, ಏನೋ ಸೊಸೆನ ಈ ರೀತಿ ಮಾತಾಡಿಸ್ತಿದ್ದೀಯಾ ಅಂದರು. ಆಗ ಕಮಲೇಶ್, ನಾನೇನು ತಪ್ಪು ಮಾತಾಡಿದೆ, ಇರೋದನ್ನೇ ಅಲ್ವಾ ಅಮ್ಮ ಹೇಳಿದ್ದು. ಆಗ ಗೋಪಯ್ಯ ಅವರು, ಎಲ್ಲರೂ ತಪ್ಪು ಮಾಡ್ತಾರೆ ಬಿಡು, ನನ್ನ ಸೊಸೆ ಮಾತ್ರ ತಪ್ಪು ಮಾಡಿದ್ರೂ ಆ ತಪ್ಪನ್ನು ಒಪ್ಪಿಕೊಂಡಿದ್ದಾಳೆ, ಅದು ಅವಳ ದೊಡ್ಡ ಗುಣ. ಏನಪ್ಪ, ಇಷ್ಟು ದಿನ ಅಮ್ಮ ಮಾತ್ರ ಸೊಸೆ ಪಾರ್ಟಿ ಇದ್ದರು, ಈಗ ನೀವು ಸೊಸೆ ಪಾರ್ಟಿನ ಅಂತ ಹೀಗೆ ಎಲ್ಲರೂ ತಮಾಷೆ ಮಾಡಿಕೊಂಡು ನಗುತ್ತಾ ಅತ್ತೆ ಮೊದಲು ಅಂದುಕೊಂಡ ಹಾಗೆ ಅತ್ತೆ ಸೊಸೆ ತಾಯಿ ಮಗಳ ರೀತಿ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಸಂತೋಷದಿಂದ ಜೀವನ ಸಾಗಿಸಿದರು. ಸ್ನೇಹಿತರೆ, ಈ ನನ್ನ ಫ್ಯಾಮಿಲಿಯ ಕತೆ ಬಗ್ಗೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.